ಆಕಾಶವಾಣಿ ವನಿತಾವಿಹಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಲ್ಯಾಣ ಕರ್ನಾಟಕದ ಮಹಿಳಾ ಆತ್ಮಕಥೆಗಳು ಈ ಕುರಿತು ಡಾಕ್ಟರ್ ಶೈಲಜಾ ಎನ್ ಬಾಗೇವಾಡಿ ಅವರಿಂದ ಭಾಷಣ.
ಕಲ್ಯಾಣ ಕರ್ನಾಟಕದ ಮಹಿಳಾ ಆತ್ಮಕಥೆಗಳು. ಒಬ್ಬ ವ್ಯಕ್ತಿ ತಾನೇ ಬರೆದ ತನ್ನ ಜೀವನ ಅನುಭವಗಳೇ ಆತ್ಮಕಥೆಗಳು. ಆತ್ಮಕಥೆ ಎಂಬುದು ಕಟ್ಟುಕಥೆಯಲ್ಲ. ಅದರಲ್ಲಿ ಲೇಖಕನ ಅನುಭವಗಳ ನಿರೂಪಣೆ ಇರುತ್ತದೆ. ಸತ್ಯಾಂಶವನ್ನೊಳಗೊಂಡ ಘಟನಾವಳಿಗಳ ಪರಿಣಾಮಕಾರಿ ವರ್ಣನೆ ಇರುತ್ತದೆ. ಹಿಂದಿನವರ ಜನಜೀವನವನ್ನು ಮುಂದಿನವರು ಕಾಣಲು ಅನುವಾಗುವ ದಾರಿದೀಪವೇ ಆತ್ಮಕಥನ. ಚರಿತ್ರೆಯನ್ನು ರಚಿಸುವವನಿಗೆ ಬೇಕಾದ ಹೇರಳವಾದ ಸಾಮಗ್ರಿಗಳನ್ನು ಆತ್ಮಕಥೆ ಒಳಗೊಂಡಿರುತ್ತದೆ. ಗಣ್ಯರ, ಸತ್ವಶಾಲಿಗಳ, ಶ್ರೇಷ್ಠರ, ಮಹಾಪುರುಷರ ಆತ್ಮಚರಿತ್ರೆಯಿಂದ ವ್ಯಕ್ತಿತ್ವವನ್ನು ಗುರುತಿಸಲು ಸಾಧ್ಯವಾಗುತ್ತದೆ. ಚರಿತ್ರೆಯ ರಚನೆಯಲ್ಲಿ ಬರಹಗಾರನ ಪಾತ್ರವೇನೆಂಬುದನ್ನು ಆತ್ಮಚರಿತ್ರೆಯು ವ್ಯಕ್ತಪಡಿಸುತ್ತದೆ. ಅವನ ಜೀವನ ಸಿದ್ಧಾಂತಗಳಿಗೆ ಪ್ರೇರಕವಾದ ಘಟನೆಗಳನ್ನು, ಹಿನ್ನೆಲೆಯನ್ನು ಈ ಆತ್ಮಕಥೆಗಳು ನಿರೂಪಿಸುತ್ತವೆ. ಅಂದಂದಿನ ಕಾಲದಲ್ಲಿ ಅಂದಿನವರು ಅಂಗೀಕರಿಸಿದ್ದ ಧ್ಯೇಯಗಳ, ಧೋರಣೆಗಳ ಪ್ರತಿಫಲವೇ ಆತ್ಮಕಥನಗಳು. ಆತ್ಮಚರಿತ್ರೆ ಎಂಬುದು ಸಾಹಿತ್ಯ ಪ್ರಕಾರವೇ ಎಂದು ಪ್ರಶ್ನಿಸುವವರು ಇದ್ದಾರೆ. ಅದಕ್ಕೆ ಉತ್ತರವಾಗಿ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಹೇಳುವ ಮಾತುಗಳು ಇಂತಿವೆ. ಆತ್ಮವೃತ್ತಾಂತವನ್ನು, ಜೀವನ ಚರಿತ್ರೆಯನ್ನು ಸಾಹಿತ್ಯದ ಒಂದು ಜಾತಿ ಎಂದು ಭ್ರಮಿಸಲು ಕಾರಣವಿದೆ. ಇವುಗಳ ನಾಯಕನ ಜೀವನವು ಸಾಮಾನ್ಯರ ಜೀವನಕ್ಕಿಂತ ಭಿನ್ನವಾದವು. ಈ ಜೀವನದಲ್ಲಿಯೇ ನಾಟಕೀಯತೆಯನ್ನು ತನ್ನ ಲೇಖನ ವಿಧಾನದಲ್ಲಿ ತರಬಹುದು. ಇವೆಲ್ಲವುಗಳ ಪರಿಣಾಮವಾಗಿ ಬಹುಮಟ್ಟಿಗೆ ಸಾಹಿತ್ಯದ ಹದವನ್ನು ಪಡೆದ ಶೈಲಿಯಲ್ಲಿ ಅವನ ಬರಹವು ವ್ಯಕ್ತವಾಗಿರಬಹುದು. ಹೀಗಾಗಿ ಜೀವನ ಚರಿತ್ರೆ ಮತ್ತು ಆತ್ಮಚರಿತ್ರೆಗಳು ಇತರ ಬರಹಗಳಿಗಿಂತ ಹೆಚ್ಚಾಗಿ ಸಾಹಿತ್ಯ ಕೃತಿಯನ್ನು ಹೋಲುತ್ತವೆ. ಇನ್ನು ಆತ್ಮಕಥನದ ರಚಿಸುವ ಉದ್ದೇಶವೇನೆಂದು ಅವರನ್ನು ಪ್ರಶ್ನಿಸಿದಾಗ ಅವರು ಹೇಳುವ ಮಾತು ಈ ರೀತಿಯಲ್ಲಿದೆ. ಆತ್ಮಚರಿತ್ರೆಯು ಒಂದು ಸಾಂಸ್ಕೃತಿಕ ಸಂದರ್ಭದ ದಾಖಲೆ ಎನ್ನುವುದು ನಿಜ. ಒಬ್ಬ ಲೇಖಕನ ಬಗೆಗೆ ಮುಂದೆ ಹುಟ್ಟಬಹುದಾದ ಆಧಾರವಿಲ್ಲದ ಊಹಾಪೋಹಗಳನ್ನು ತಡೆಯುವ ಕಾರ್ಯವನ್ನು ಇದು ಮಾಡುತ್ತದೆ ಎನ್ನುತ್ತಾರೆ. ಆತ್ಮಕಥೆ ಎಂಬುದು ಒಬ್ಬ ವ್ಯಕ್ತಿ ತನ್ನನ್ನು ತಾನು ಬದುಕಿನ ಇಳಿಸಂಜೆಯಲ್ಲಿ ಕುಳಿತು ಆತ್ಮಾವಲೋಕನ ಮಾಡಿಕೊಳ್ಳುವ ಒಂದು ಕ್ರಮ. ಸಿಹಿ ಕಹಿ ನೆನಪುಗಳನ್ನು ಮೆಲುಕು ಹಾಕುವ, ಸತ್ಯ ಸಂಗತಿಗಳನ್ನು ದಾಖಲಿಸುವ ಅಭಿವ್ಯಕ್ತಿ ಕ್ರಮವಾಗಿದೆ. ಇದು ಸಾಹಿತ್ಯದ ಒಂದು ಪ್ರಕಾರವಾಗಿ ಬೆಳೆದು ಬಂದಿದೆ. ಸಹೃದಯರ ಎದುರು ತಮ್ಮ ಬದುಕನ್ನು ಬಿಚ್ಚಿಟ್ಟು ಬಯಲಾಗುವ ಪ್ರಕ್ರಿಯೆ ಇದಾಗಿದೆ. ಇಲ್ಲಿ ಹಮ್ಮು ಬಿಮ್ಮುಗಳಿಗೆ ಅವಕಾಶವಿಲ್ಲ. ಸ್ವಪ್ರತಿಷ್ಠೆಯ ತೊಡಕಿಲ್ಲದೆ ತಮ್ಮನ್ನು ತಾವು ಕಂಡುಕೊಳ್ಳುವುದರೊಂದಿಗೆ ಓದುಗನಿಗೆ ತಮ್ಮ ಬದುಕಿನ ಬಾಳಬುತ್ತಿ ತೆರೆದಿಟ್ಟು ಮಾರ್ಗದರ್ಶನವಾಗಬಲ್ಲ ಸಾಹಿತ್ಯ ಪ್ರಕಾರವೇ ಆತ್ಮಕಥನವಾಗಿದೆ. ಮೊಟ್ಟಮೊದಲು ಆತ್ಮಚರಿತ್ರೆ ರಚನೆಗೊಂಡಿದ್ದು ಯುರೋಪ್ ಖಂಡದಲ್ಲಿ. ಅದಕ್ಕೆ ಕಾರಣ ಕ್ರೈಸ್ತ ಮತದ ಮುಖ್ಯ ಅಂಶಗಳಲ್ಲೊಂದಾದ ಪಾಪ ನಿವೇದನೆ. ಇಂದಿಗೂ ಕ್ರೈಸ್ತ ಮತದಲ್ಲಿ ಈ ಪದ್ಧತಿ ಜಾರಿಯಲ್ಲಿದೆ. ಇದರಿಂದ ಆತ್ಮಪರಿಶೋಧನೆಯ ಸ್ವಭಾವ ಬೆಳೆದು ಯುರೋಪ್ದಲ್ಲಿ ಬಹಳ ಹಿಂದೆಯೇ ಆತ್ಮಚರಿತ್ರಾಂಶವುಳ್ಳ ಅನೇಕ ಕೃತಿಗಳು ಬರೆಯಲ್ಪಟ್ಟವು. ನಮಗೆ ದೊರೆತಿರುವ ಗ್ರಂಥಗಳ ಆಧಾರದ ಮೇಲೆ ಕ್ರಿಸ್ತಪೂರ್ವ 121ರಿಂದ 80ರ ಕಾಲಘಟ್ಟದಲ್ಲಿ ಜೀವಿಸಿದ ಮಾರ್ಕಸ್ ಅರೀಲಿಯಸ್ ಎಂಬ ರಾಜನ ಮೆಡಿಟೇಷನ್ಸ್ ಎಂಬ ಕೃತಿಯೇ ಆತ್ಮಕಥೆಯ ಗುಂಪಿಗೆ ಸೇರಿದ ಬರವಣಿಗೆಯಲ್ಲಿ ಅತ್ಯಂತ ಹಳೆಯದು. ಮುಂದೆ ಸೇಂಟ್ ಅಗಸ್ಟಿನ್ ಕ್ರಿಶತಕ 34ರಿಂದ 430ರ ಮಧ್ಯದಲ್ಲಿ ಬದುಕಿರುವಂತಹ ಈತನ ಕನ್ಫೆಷನ್ಸ್ ಎಂಬ ಕೃತಿ ಈ ಮಾರ್ಗದಲ್ಲಿ ಒಂದು ಮುಖ್ಯ ಮೈಲಿಗಲ್ಲು ಹೇಳಬಹುದು. ಪಾಶ್ಚಾತ್ಯರಲ್ಲಿ 18, 19ನೇ ಶತಮಾನದಲ್ಲಿ ಈ ಪ್ರಕಾರ ಹೆಚ್ಚು ಪ್ರಚಲಿತವಾಯಿತು ಎನ್ನಬಹುದು. ಕನ್ನಡದಲ್ಲಿ ಆತ್ಮಕಥೆಗಳ ಪ್ರಕಾರ ಬೆಳೆದು ಬಂದದ್ದು ಪಾಶ್ಚಾತ್ಯರ ಪ್ರಭಾವದಿಂದ. ಕನ್ನಡದ ಮೊಟ್ಟಮೊದಲ ಸ್ವತಂತ್ರ ಆತ್ಮಚರಿತ್ರೆ ಬರೆದವರು 1936ರಲ್ಲಿ ಹರ್ಡೇಕರ್ ಮಂಜಪ್ಪನವರು. ಅವರು ನನ್ನ 30 ವರ್ಷಗಳ ಕಾಣಿಕೆ ಎಂಬ ಕೃತಿಯನ್ನು ಪ್ರಕಟಿಸುವ ಮೂಲಕ ಮೊದಲ ಆತ್ಮಚರಿತ್ರೆ ಅವರದು ಎಂದು ಹೇಳಬಹುದು. ಇನ್ನು ಕನ್ನಡದಲ್ಲಿ ಆತ್ಮಕಥೆಗಳ ಬರವಣಿಗೆ ತಡವಾಗಿ ಬಂದರೂ ತದನಂತರದಲ್ಲಿ ಹೇರಳವಾಗಿ ಈ ಪ್ರಕಾರದಲ್ಲಿ ಅನೇಕರು ತಮ್ಮ ಬದುಕನ್ನು ದಾಖಲಿಸುವಂತಹ ಪ್ರಯತ್ನ ಮಾಡಿದ್ದು. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಸಿದ್ದಯ್ಯ ಪುರಾಣಿಕರ ನನ್ನ ನಿನ್ನೆಗಳೊಡನೆ ಕಣ್ಣ ಮುಚ್ಚಾಲೆ ಮೊದಲ ಮಹತ್ವದ ಆತ್ಮಕಥೆಯಾಗಿದೆ. ಬೀಚಿಯವರ ನನ್ನ ಬಯೋಗ್ರಫಿ ಎಂಬುದು ಅವರದೇ ಆದ ವಿಡಂಬನಾತ್ಮಕ ಧಾಟಿಯಲ್ಲಿ ತಮ್ಮ ಬದುಕನ್ನು ದಾಖಲಿಸಿದ್ದು ಹೆಚ್ಚು ಜನಪ್ರಿಯತೆ ಪಡೆದಿದೆ. ಹಾಗೆಯೇ Kalaburagi ಭಾಗದಲ್ಲಿ ಆತ್ಮಕಥೆಗಳ ರಚನೆ ಹೆಚ್ಚು ಆಗಿಲ್ಲ ಎಂಬ ಸಂದರ್ಭದಲ್ಲಿ ಹನುಮಂತರಾಯರ ಪಂಚಮ ಎಂಬ ಆತ್ಮಕಥೆ ಆ ಖಾಲಿತನವನ್ನು ತುಂಬಿಕೊಟ್ಟಿತು. ಹಾಗೆ ಡಾಕ್ಟರ್ PK Khandoba ಅವರ ತಾಂಡಾಯಣ, SP ಸುಳ್ಳದವರ ಅಸ್ಪೃಶ್ಯ, ಜೊತೆಗೆ ಡಾಕ್ಟರ್ ತೇಜಸ್ವಿ ಕಟ್ಟಿಮನಿಯವರ ಜಂಗ್ಲಿ ಕುಲಪತಿಯ ಜಂಗಿ ಕತೆ, ಹಾಗೆ ಡಾಕ್ಟರ್ HD Pote ಅವರ ಬಯಲೆಂಬೋ ಬಯಲು ಇವು ಕಲ್ಯಾಣ ಕರ್ನಾಟಕದ ಅತ್ಯಂತ ಮಹತ್ವದ ಆತ್ಮಕಥೆಗಳೆಂದು ಗುರುತಿಸಬಹುದು. ಇದರೊಂದಿಗೆ ಕುಂವಿ ಅವರ ಗಾಂಧಿ ಕ್ಲಾಸು ಕೂಡ ಹೆಚ್ಚು ಜನಪ್ರಿಯತೆ ಹೊಂದಿದ ಆತ್ಮಕಥನವಾಗಿದ್ದು ಹಲವು ಮುದ್ರಣಗಳನ್ನು ಇದು ಕಂಡಿದೆ. ಇನ್ನು ಕಲ್ಯಾಣ ಕರ್ನಾಟಕದ ಮಹಿಳಾ ಲೇಖಕಿಯರನ್ನು ಗಮನಿಸುವುದಾದರೆ ಸಂಖ್ಯೆಯಲ್ಲಿ ಮಹಿಳಾ ಲೇಖಕಿಯರು ಆತ್ಮಕಥನಗಳನ್ನು ರಚಿಸಿದ್ದು ಅತ್ಯಂತ ಕಡಿಮೆ ಎಂದೇ ಹೇಳಬಹುದು. ಮಹಿಳೆ ತನ್ನ ಅಂತರಂಗದ ನುಡಿಗಳನ್ನು ಬಹಿರಂಗವಾಗಿ ವ್ಯಕ್ತಪಡಿಸಲು ಪ್ರಯತ್ನಿಸಿದ್ದು ಅದೊಂದು ಸ್ಥಿತ್ಯಂತರವೇ ಸರಿ. ಹಾಗಾಗಿ ಕನ್ನಡದಲ್ಲಿ ಮಹಿಳೆಯರು ತಮ್ಮ ಬದುಕನ್ನು ದಾಖಲಿಸುವ ಕ್ರಮ ಆರಂಭಗೊಂಡಿದ್ದೇ ಸ್ವಲ್ಪ ತಡವಾಗಿ. ಪುರುಷರು 1936ರಲ್ಲಿಯೇ ಆತ್ಮಕಥೆ ಬರವಣಿಗೆಯಲ್ಲಿ ತೊಡಗಿಕೊಂಡರೆ ಮಹಿಳೆಯರು ಈ ಪ್ರಕಾರದಲ್ಲಿ ಗುರುತಿಸಿಕೊಂಡಿದ್ದು 70ರ ದಶಕದ ನಂತರವೇ. ಅವಳು ಅಕ್ಷರಗಳನ್ನು ದಕ್ಕಿಸಿಕೊಂಡದ್ದೇ ತಡವಾಗಿ. ಹಾಗಾಗಿ ಆರಂಭದ ಬೆರಳೆಣಿಕೆ ಮೇಲೆ ಕಂಡ ಕೃತಿಗಳು 20ರ ದಶಕದ ನಂತರದಲ್ಲಿ ಅವಳ ಬದುಕಿನಲ್ಲಿ ಏನೆಲ್ಲ ಬದಲಾವಣೆ, ಏನೆಲ್ಲ ಸ್ಥಿತ್ಯಂತರ, ಆದ ನಂತರ ಅವಳ ಬರವಣಿಗೆಯಲ್ಲಿ, ಆಲೋಚನಾ ಕ್ರಮದಲ್ಲಿ ಮುಕ್ತವಾಗಿ ಹೇಳುವ, ದಾಖಲಿಸುವ ಎದೆಗಾರಿಕೆ ಮೂಡಿದ ನಂತರ ಇಂದು ಸುಮಾರು 75ಕ್ಕೂ ಹೆಚ್ಚು ಆತ್ಮಕಥೆಗಳು ಕನ್ನಡದಲ್ಲಿ ಲಭ್ಯವಿವೆ. ಸಂಖ್ಯೆಯ ದೃಷ್ಟಿಯಿಂದಲೂ ಸತ್ವದ ದೃಷ್ಟಿಯಿಂದಲೂ ಮಹತ್ವದವುಗಳಾಗಿವೆ. ಅವರ ಬರವಣಿಗೆಯ ಹಿಂದಿನ ಉದ್ದೇಶ ಹಲವು ಇರಬಹುದು. ಆದರೆ ಅವಳು ತನ್ನ ಮನೋಗತವನ್ನು ಹಂಚಿಕೊಂಡದ್ದು ಮಾತ್ರ ಮನ್ವಂತರವೇ ಹೌದು. ಪುರುಷರ ಆತ್ಮಕಥೆಗಳು ಸ್ವಕೇಂದ್ರಿತವಾಗಿದ್ದರೆ ಮಹಿಳಾ ಆತ್ಮಕಥೆಗಳು ಕುಟುಂಬ ಕೇಂದ್ರಿತವಾಗಿರುತ್ತವೆ. ಮಹಿಳಾ ಲೇಖಕಿಯರ ಆತ್ಮಕಥೆಗಳು ಬಹುತೇಕವಾಗಿ ಹೋರಾಟದ, ಸಂಘರ್ಷದ ಅನುಭವ ಕಥನಗಳಾಗಿವೆ. 1971ರಲ್ಲಿ ಪ್ರಕಟಗೊಂಡ ಚಂದ್ರಭಾಗಾದೇವಿಯವರ ಗೆಜ್ಜೆಯ ಹೆಜ್ಜೆ ನುಡಿ ಪ್ರವಾಸ ಕಥನದಲ್ಲಿ ಆತ್ಮಕಥೆಯ ಅಂಶಗಳಿವೆ ಎಂದು ಸಬಿಹಾ ಭೂಮಿಗೌಡ ಅವರು ಗುರುತಿಸಿದ್ದಾರೆ. ಆದರೆ ಪೂರ್ಣ ರೀತಿಯಲ್ಲಿ ಆತ್ಮಕಥೆ ಬರೆದದ್ದು ಮಳವಳ್ಳಿ ಸುಂದರಮ್ಮನವರ ಅಭಿನಯ ವಿಶಾರದೆ ಎಂಬುದು. ನಂತರದಲ್ಲಿ ವಾಸಂತಿಬಾಯಿ ಪಡುಕೋಣೆ ಅವರ ನನ್ನ ಮಗ ಗುರುದತ್ತ, ಜೀವನದ ಹೋರಾಟ, ಶಾಂತಾ ಗೋಕಾಕ್ ಅವರ ಒಲವೇ ನಮ್ಮ ಬದುಕು, ಅನುಪಮ ನಿರಂಜನರವರ ನೆನಪು ಸಿಹಿ ಕಹಿ ಮತ್ತು ಬರಹಗಾರ್ತಿ ಬದುಕು ಆರಂಭದ ಪ್ರಮುಖ ಕೃತಿಗಳಾಗಿವೆ. ಕರ್ನಾಟಕ ಲೇಖಕಿಯರ ಸಂಘವು ಈ ನಿಟ್ಟಿನಲ್ಲಿ ಮಹತ್ವದ ಕಾರ್ಯವನ್ನು ಕೈಗೊಂಡಿದೆ. ಸ್ವತಃ ಲೇಖಕಿಯರೇ ತಮ್ಮ ಬದುಕು ಬರಹ ಕುರಿತಂತೆ ಆತ್ಮಕಥನದ ರೂಪದ ನಿರೂಪಣೆಗಳ ಕಾರ್ಯಕ್ರಮವನ್ನು ಕ್ರಮಬದ್ಧವಾಗಿ ನಡೆಸಿಕೊಂಡು ಬಂದರು. ಇದರ ಫಲವಾಗಿ ಲೇಖಲೋಕ ಎಂಬ ಹೆಸರಿನ 6 ಸಂಪುಟಗಳು ಪ್ರಕಟಗೊಂಡಿದ್ದು 1998ರಿಂದ ಆರಂಭಗೊಂಡಿವೆ. ಇದರೊಂದಿಗೆ 70ರ ವಯಸ್ಸು, 20ರ ಮನಸ್ಸು, ನಮ್ಮ ಬದುಕಿನ ಪುಟಗಳು, ನಮ್ಮ ಬದುಕು ನಮ್ಮ ಬರಹ ಎಂಬ ಕೃತಿಗಳಲ್ಲಿ ಲೇಖಕಿಯರು ತಮ್ಮ ಆತ್ಮಕಥೆಗಳನ್ನು ದಾಖಲಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಮಹಿಳಾ ಲೇಖಕಿಯರ ಆತ್ಮಕಥನಗಳನ್ನು ಗಮನಿಸುವುದಾದರೆ, ಶಶಿಕಲಾ ವೀರಯ್ಯಸ್ವಾಮಿಯವರ ಇದ್ದೇನಯ್ಯ ಇಲ್ಲದಂತೆ ತಮ್ಮ ಬದುಕಿನ ಘಟನಾವಳಿಗಳನ್ನು ಯಾವುದೇ ಮುಚ್ಚುಮರೆ ಇಲ್ಲದೆ ನೇರವಾಗಿ ಹೇಳಿಕೊಂಡಿದ್ದಾರೆ. ಸಮತಾ ದೇಶಮಾನೆಯವರ ಮಾತಂಗಿ ದೀವಟಗಿ ಇದು ಕಲ್ಯಾಣ ಕರ್ನಾಟಕದ ಮೊದಲ ದಲಿತ ಆತ್ಮಕಥೆ ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯದ ಮೊದಲ ದಲಿತ ಮಹಿಳಾ ಆತ್ಮಕಥೆಯಾಗಿದೆ. ಇದು ದಲಿತ ಸಮುದಾಯದ ಎಲ್ಲ ಮಹಿಳೆಯರ ಚರಿತ್ರೆಯಂತೆ ಬಿಂಬಿತವಾಗಿದ್ದೂ ಹೌದು. ಸಮಾಜಶಾಸ್ತ್ರದ ಪ್ರಾಧ್ಯಾಪಕಿಯಾಗಿ ದಲಿತ ಮಹಿಳಾ ಸಂವೇದನೆಯನ್ನು ದಾಖಲಿಸುವ ಪ್ರಯತ್ನ ಪ್ರಾಮಾಣಿಕವಾಗಿದ್ದು, ಇವರ ಕೃತಿಯನ್ನಾಧರಿಸಿ ಚಲನಚಿತ್ರವೂ ನಿರ್ಮಾಣಗೊಂಡು ಯಶ ಪಡೆದಿದೆ. ಇನ್ನು ಲೇಖಲೋಕದಲ್ಲಿ ಶೈಲಜಾ ಉಡ್ಚಣ್, ಗೀತಾ ನಾಗಭೂಷಣ್ ಅವರು ತಮ್ಮ ಆತ್ಮವೃತ್ತಾಂತವನ್ನು ಕೆಲವೇ ಪುಟಗಳಲ್ಲಿ ದಾಖಲಿಸಿದ್ದರೂ ಕೂಡ ಅದು ಪೂರ್ಣವಾಗಿ ಅವರ ಬದುಕನ್ನು ಬಿಂಬಿಸುವಲ್ಲಿ ಸಹಾಯಕವಾಗಿದೆ. ಕೆ. ಶರೀಫ್ ಅವರು ಬದುಕೆಂಬ ಅಗ್ನಿದಿವ್ಯ ಅನುಭವ ಕಥನವು ಮುಸ್ಲಿಂ ಮಹಿಳೆಯ ಸಂವೇದನೆ ಒಳಗೊಂಡ ಬರವಣಿಗೆಯಾಗಿದೆ. ಕೆ. ನೀಲಾರವರು ಕೂಡ ತಮ್ಮ ಅನುಭವ ಕಥನದಲ್ಲಿ ಬದುಕು ಬಂದೀಖಾನೆ ಎಂದು ತಮ್ಮ ಹೋರಾಟದ ಬದುಕನ್ನು ಚಿತ್ರಿಸಿದ್ದಾರೆ. ಗೀತಾ ನಾಗಭೂಷಣರು ಆತ್ಮಕಥೆ ರಚಿಸಿಲ್ಲ, ಅದರ ಅವಶ್ಯಕತೆ ಇಲ್ಲವೆಂಬುವಂತೆ ಈ ಮಾತನ್ನು ತಮ್ಮ ಅನುಭವ ಕಥನದಲ್ಲಿ ಅವರೇ ಹೇಳುತ್ತಾರೆ.
ಆತ್ಮಕತೆ ಅದರ ಅವಶ್ಯಕತೆ ಇದೆಯೇ ಎಂದು ಪ್ರಶ್ನಿಸುತ್ತಾರೆ. ಈ ಪತ್ರಿಕೆಗಳು ಬರಹಗಾರ್ತಿಯರ ಬದುಕನ್ನು ಬೆತ್ತಲಾಗಿಸುವ ಹುನ್ನಾರ ನಡೆಸಿದೆಯೇ ಎಂದು ಕೇಳುತ್ತಾರೆ. ಅವರ ಕತೆ ಕಾದಂಬರಿಗಳಲ್ಲಿ ಬದುಕಿನ ಕೆಲವು ಎಳೆಗಳು ದಾಖಲಾಗಿವೆ. ಅವು ಮುಂದೆ ಭಿನ್ನ ಸ್ವರೂಪ ಪಡೆದು ಕೃತಿ ರೂಪವನ್ನು ಪಡೆದಿದೆ ಎಂದು ಹೇಳುತ್ತಾರೆ. ಇತ್ತೀಚೆಗೆ ತೃತೀಯ ಲಿಂಗಿಗಳ ಆತ್ಮಚರಿತ್ರೆಗಳು ಕನ್ನಡದಲ್ಲಿ ಅನುವಾದದ ಮೂಲಕ ರಚನೆಗೊಂಡರು. ಮಂಜಮ್ಮ ಜೋಗತಿಯ ನಡುವೆ ಸುಳಿಯುವ ಹೆಣ್ಣು ಕನ್ನಡದ ಮೊದಲ ತೃತೀಯ ಲಿಂಗಿಯ ಆತ್ಮಕಥನ. ಮಂಜುನಾಥನಿಂದ ಮಂಜಮ್ಮಳಾದ ಬಗೆ, ಕುಟುಂಬದ ತಿರಸ್ಕಾರ, ಸಮಾಜದ ಟೀಕೆಗೆ ಗುರಿಯಾಗಿ ಅನುಭವಿಸಿದ ಸಂಕಟಗಳನ್ನು ಅರುಣ್ ಜೋಳದಕೂಡ್ಲಿಗಿ ಅವರು ಸಮರ್ಪಕವಾಗಿ ಅಕ್ಷರ ರೂಪದಲ್ಲಿ ತಂದಿದ್ದಾರೆ. ಇತ್ತೀಚೆಗೆ ಹಲವು ಲೇಖಕಿಯರು ಅಭಿನಂದನಾ ಗ್ರಂಥಗಳಲ್ಲಿ ಕೂಡ ತಮ್ಮ ಬದುಕಿನ ಕೆಲವು ಮಹತ್ವದ ಸಂಗತಿಗಳನ್ನು ದಾಖಲಿಸುವ ಪ್ರಯತ್ನ ಮಾಡಿದ್ದಾರೆ. ಅವುಗಳನ್ನೇ ವಿಸ್ತರಿಸಿದ್ದಲ್ಲಿ ಅವು ಸಂಪೂರ್ಣ ಪೂರ್ಣ ಪ್ರಮಾಣದ ಆತ್ಮಕಥನಗಳಾಗುವ ಸಾಧ್ಯತೆ ಇವೆ. ಉದಾಹರಣೆಯಾಗಿ ಹೇಳುವುದಾದರೆ, ಡಾಕ್ಟರ್ ಶಕುಂತಲಾ ದುರ್ಗಿಯವರ ಅಭಿನಂದನಾ ಗ್ರಂಥವಾದ ಸಂತೃಪ್ತಿಯಲ್ಲಿ 70ರ ದಶಕದ ಶಿಕ್ಷಣ ವ್ಯವಸ್ಥೆ ಜೊತೆಗೆ ತಾವು ಪ್ರಾಚಾರ್ಯರಾಗಿ ಕೈಗೊಂಡಿರುವ ಸಾಹಿತ್ಯಿಕ ಚಟುವಟಿಕೆಗಳನ್ನು ಗಮನಿಸಿದಾಗ ಇದನ್ನು ಇನ್ನಷ್ಟು ವಿಸ್ತರಿಸಬಹುದಾಗಿತ್ತು. ಅದು ಮುಂದಿನ ತಲೆಮಾರಿನ ಲೇಖಕಿಯರ ಬದುಕು ಬವಣೆಯನ್ನು ತಿಳಿಯಲು ಹೊಸ ತಲೆಮಾರಿನವರಿಗೆ ಮಾಹಿತಿ ನೀಡುವಂತಿತ್ತು. ಇದರೊಂದಿಗೆ ಇನ್ನೊಂದು ಉದಾಹರಿಸುವುದಾದರೆ ಚಂದ್ರಕಲಾ ಬಿದರೆಯವರ ಆತ್ಮಕಥನ. ಇವರು ಕೂಡ ತಮ್ಮ ಅಭಿನಂದನಾ ಗ್ರಂಥದಲ್ಲಿ ತಮ್ಮ ಬದುಕಿನ ಸಂಘರ್ಷಮಯ ಬದುಕನ್ನು ಬಿಚ್ಚಿಡುವ ಪ್ರಯತ್ನ ಮಾಡಿದ್ದಾರೆ. ಒಟ್ಟಾರೆ ಆತ್ಮಚರಿತ್ರೆಗಳು ಲೇಖಕರ ಬದುಕಿನ ತವಕ ತಲ್ಲಣಗಳು, ಬರವಣಿಗೆ ಹಿಂದಿನ ಉದ್ದೇಶವನ್ನು ತಮ್ಮ ಕಥನದಲ್ಲಿ ದಾಖಲಿಸಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಆತ್ಮಕಥೆಗಳು ಸಂಖ್ಯಾದೃಷ್ಟಿಯಿಂದ ಕಡಿಮೆ ಆದರೂ ಕೂಡ ಪ್ರಯೋಗದ ದೃಷ್ಟಿಯಿಂದ ಹಲವು ಹೊಸತನಗಳಿಗೆ ಸಾಕ್ಷಿಯಾಗಿವೆ. ಆತ್ಮಕಥೆ ಬರೆಯುವುದು ಸರಳ ಸಂಗತಿಯಲ್ಲ. ಅವರು ಬರೆಯುವ ಪ್ರತಿ ಅಕ್ಷರಗಳು ಸತ್ಯದ ಪಾತ್ರೆಯಲ್ಲಿ ಅದ್ದಿ ತೆಗೆದಂತಿರಬೇಕು. ಅಲ್ಲಿ ಸುಳ್ಳಿಗೆ ಅವಕಾಶವಿಲ್ಲ. ಹಾಗೆಂದ ಮಾತ್ರಕ್ಕೆ ಎಲ್ಲವನ್ನೂ ಹೇಳುವ, ದಾಖಲಿಸುವ ಎದೆಗಾರಿಕೆಯೂ ಕೂಡ ಬೇಕಾಗುತ್ತದೆ. ಹಾಗಾಗಿ ಕಾರಂತರು ತಮ್ಮ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಕೃತಿಯ ಮುನ್ನುಡಿಯಲ್ಲಿ ಹೇಳುವಂತೆ, ನೀವು ನನ್ನನ್ನು ಕೊಲ್ಲಬೇಕಿಲ್ಲ, ನನ್ನ ಆತ್ಮಹತ್ಯೆ ನಾನೇ ಮಾಡಿಕೊಳ್ಳುತ್ತೇನೆ ಎಂದು ವಿಡಂಬನಾತ್ಮಕವಾಗಿ ಹೇಳಿಕೊಂಡಿದ್ದಾರೆ. ಅಂದರೆ ಆತ್ಮಕಥಾನಕವೆಂಬುದು ಎಂತಹ ಅಗ್ನಿಪರೀಕ್ಷೆ ಎಂಬುದು ಸಾಬೀತಾಗುತ್ತದೆ.
ಇದುವರೆಗೆ ಡಾಕ್ಟರ್ ಶೈಲಜಾ ಎನ್ ಬಾಗೇವಾಡಿ ಅವರಿಂದ ಕಲ್ಯಾಣ ಕರ್ನಾಟಕದ ಮಹಿಳಾ ಆತ್ಮಕಥೆಗಳು ಈ ಕುರಿತು ಭಾಷಣ ಕೇಳಿದಿರಿ. ವನಿತಾವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.